TV eleven Kodagu news ವಾರ್ತೆಗೆ ಸ್ವಾಗತ. ಶಿವಾಜಿ ಯುವ ಸೇನೆ ಗೋಣಿಕೊಪ್ಪ ವತಿಯಿಂದ ಎರಡನೇ ವರ್ಷದ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ರಕ್ತದಾನ ಶಿಬಿರದಲ್ಲಿ ಐವತ್ತೈದಕ್ಕೂ ಹೆಚ್ಚು ರಕ್ತದಾನಿಗಳು ಭಾಗವಹಿಸಿದ್ದು ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಲೋಪಮುದ್ರಾ ಹಾಸ್ಪಿಟಲ್ ಡಾಕ್ಟರ್ ಅಮೃತ್ ನಾಣಯ್ಯ ಉದ್ಘಾಟಿಸಿ ಮಾತನಾಡಿ, ಪ್ರತಿಯೊಬ್ಬರು ಕಾಲಕಾಲಕ್ಕೆ ರಕ್ತದಾನ ಮಾಡಿದರೆ ರಕ್ತ ಕೊರತೆ ಇರುವವರಿಗೆ ನಾವು ದಾನ ಮಾಡಿದಾಗ ಒಂದು ಜೀವವನ್ನು ಉಳಿಸಿಕೊಳ್ಳಲು ಪ್ರಯೋಜನವಾಗುತ್ತದೆ ಎಂದರು.
ಇದು ಶಿವಾಜಿ ಯುವ ಯುವ ಸೇನೆ ಮಲ್ಲಪ್ಪನವರ ನೇತೃತ್ವದಲ್ಲಿ ಆ, ತುಂಬಾ ಚೆನ್ನಾಗಿ ನಡೀತಾ ಇದೆ. ಇದು ಎರಡನೇ ವರ್ಷ ನಾವು ಈ ಕ್ಯಾಂಪ್ ಮಾಡ್ತಾ ಇರೋದು. ಸೊ ನಾವು ಏನು ಒಂದೆರಡು ಮಾತಾಡಕ್ ಬಯಸ್ತೀನಿ ಅಂತ ಹೇಳಿದ್ರೆ, ನಮಗೆ ಬ್ಲಡ್ ರಿಕ್ವೈರ್ಮೆಂಟ್ ಇರ್ಬೇಕಾದ್ರೆ ನಮಗೆ ಅವಾಗಲೇ ಅದ್ರದ್ದು ಮಹತ್ವತೆ ಗೊತ್ತಾಗೋದು. ನಾವು ಸಡನ್ ಆಗಿ ಬ್ಲಡ್ ಬೇಕು ಅಂತ ಹೇಳಿದಾಗ ನಾವು ಎಲ್ಲಾನು ಜನರು ಕಕ್ಕಾಬಿಕ್ಕಿ ಆಗ್ತಾರೆ. ನಾವು ಇಲ್ಲಿಂದ ಬ್ಲಡ್ ಬೇಕು ಅಂತ ಹೇಳಿದ್ರೆ ನಮಗೆ ಒಂದು ಇಲ್ಲಿ ನಮಗೆ ಬ್ಲಡ್ ಸ್ಟೋರೇಜ್ ಯೂನಿಟ್ ಇದೆ. ಗವರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ನಮಗೆ ವಿರಾಜಪೇಟೆಲ್ಲೂ ಇದೆ, ಆ, ಗೋಣಿಕೊಪ್ಪದಲ್ಲೂ ಇದೆ. ಒಂದು ಬ್ಲಡ್ ಸ್ಟೋರೇಜ್ ಯೂನಿಟ್ ಇದೆ. ಅದರಲ್ಲಿ ಲಿಮಿಟೆಡ್ ಸ್ಟಾಕ್ಸ್ ಇಟ್ಟಿರ್ತಾರೆ. ನಮಗೆ ಜನರಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಬ್ಲಡ್ ಬೇಕಂದಾಗ ಒಂದು ಮೈಸೂರು ಜೀವಧಾರ ಅಲ್ಲಿ ಸಪೋರ್ಟ್ ಮಾಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ಒಂದು ಮಡಿಕೇರಿ ಮೈನ್ ಬ್ರಾಂಚ್ ಇದೆ. ನಮ್ಮ ಡಾಕ್ಟರ್ ತನ್ಮಯ ಅವರು ಇಲ್ಲ is big source of support for us. Doctor Ravi Tanmaya ಅವರು ಯಾವಾಗಲೂ ನಾವು ಒಂದು ಫೋನ್ ಮಾಡಿದ್ರೆ ಅವರು ಸಾಮಾನ್ಯವಾಗಿ ನಮಗೆ ಬ್ಲಡ್ ಅವೈಲಬಿಲಿಟಿ ಇದ್ರೆ ನಮಗೆ ಡೆಫಿನೆಟ್ಲಿ ಹೆಲ್ಪ್ ಮಾಡ್ತಾರೆ. ಇವಾಗ ಅವೈಲಬಿಲಿಟಿ ಎಲ್ಲಿಂದ ಬರುತ್ತೆ? ಅದೇ ಲಾ- ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ನಾವು ಮಾತಾಡ್ತಾ ಇದ್ವಿ, ಆ, ಎಷ್ಟು ಬ್ಲಡ್ ಬೇಕಾಗುತ್ತೆ ಅಂತ. ಅವ್ರು ಹೇಳ್ತಾ ಇದ್ದಾರೆ ನಡ್ಸಕ್ಕೆ ಆಲ್ಮೋಸ್ಟ್ ಫೈವ್ ಹಂಡ್ರೆಡ್ ಯೂನಿಟ್ಸ್ ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವಾಗ ಐನೂರು ಯೂನಿಟ್ ಬೇಕಾದಾಗ ಬೇಕಾಗುತ್ತೆ ಅಂತ ಹೇಳಿದಾಗ ಎಲ್ಲಿಂದ ಬರುತ್ತೆ? ಅವರು ರೀಪ್ಲೇಸ್ಮೆಂಟ್ ಕೇಳ್ತಾರೆ. ನಾವ್ ಇವಾಗ ಒಂದು ಬ್ಲಡ್ ಬೇಕು ಅಂತ ಹೇಳಿದಾಗ, ಒಂದು ಪ್ರತಿ ಬ್ಲಡ್ ಗ್ರೂಪ್ ಬೇಕು ಅಂತ ಹೇಳಿದಾಗ ಅವ್ರೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ನೀವು ಸ್ವಲ್ಪ ಅದಕ್ಕೆ ಚಾರ್ಜಸ್ ಇರುತ್ತೆ. ನಾವು ಇವಾಗ ಜನರಲಿ ಪ್ರಶ್ನೆ ಬರುತ್ತೆ, ಏನಕ್ಕೆ ಚಾರ್ಜ್ ಇಸ್ಕೊಳ್ತಾ ಇದ್ದಾರೆ, ನಾವು ಡೊನೇಷನ್ ನಾವು ಬ್ಲಡ್ ರೀಪ್ಲೇಸ್ ಮಾಡ್ತಾ ಇದೀವಲ್ಲ ಅಂತ. ಬ್ಲಡ್ ತಕೊಂಡ ತಕ್ಷಣ ಅದನ್ನ ನಾವು ಪೇಷಂಟ್ಗೆ ಕೊಡಕ್ಕಾಗಲ್ಲ. ಆ ಬ್ಲಡ್ ನ ತೆಗೆದ್ಬಿಟ್ಟು ಅದನ್ನ ಪ್ರೋಸೆಸ್ ಮಾಡಬೇಕು. ಅದರಲ್ಲಿ H I V, H B S A G, anti H C V, syphilis, ಹಲವಾರು ಟೆಸ್ಟ್ಗಳು ಮಾಡಬೇಕು. ಅದು ಬ್ಲಡ್ ಟ್ರಾನ್ಸ್ಫ್ಯೂಷನ್ಗೆ ಸೇಫಾ ಅಂತ ನಾವು ಫಸ್ಟ್ ಅಸೆಸ್ ಮಾಡಬೇಕು. ಇದಕ್ಕೆ ಒಂದು ಚಾರ್ಜಸ್ ಇರುತ್ತೆ. ಇದು someone will have to bear the charges. ಅದಲ್ಲದೆ ರಿಪ್ಲೇಸ್ಮೆಂಟ್ ಕೊಡಬೇಕಾಗುತ್ತೆ. ಇವಾಗ ರಿಪ್ಲೇಸ್ಮೆಂಟ್ ಪ್ರಶ್ನೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಇವಾಗ ಕಷ್ಟದಲ್ಲಿರ್ತೀವಿ, ಯಾರೋ ಅಲ್ಲಿ ಪೇಷಂಟ್ ನಮ್ದು ಸ್ವಂತದವ್ರು ಅಡ್ಮಿಟ್ ಆಗಿರ್ತಾರೆ, ನಾವು ತಗೊಂಡ್ ಬರಕ್ ಹೋಗ್ತಾ ಇರ್ತೀವಿ. ಆವಾಗ ನಾವು ಅಲ್ಲಿ ಹೋಗಿ ರಿಪ್ಲೇಸ್ಮೆಂಟ್ ಕೊಡಕ್ಕಾಗಲ್ಲ.
ಕ್ಕಿಂತ ಮುಂಚೆ ಒಂದು ಚಿಕ್ಕ ಸ್ಟೋರಿ ಹೇಳ್ತೀನಿ ನಾನು.
ನನಗೆ ಆಗಿರುವಂಥ ಒಂದು ಎಕ್ಸ್ಪೀರಿಯನ್ಸ್ ಇದು. ಸುಮಾರು ಒಂದು ಹದಿನೈದು ವರ್ಷದ ಹಿಂದೆ ಸಿಲ್ಕ್ ಬೋರ್ಡ್ ಟ್ರಾಫಿಕ್ ನಿಮ್ಗೆ ಎಲ್ಲರಿಗೂ ಗೊತ್ತು, ಗೊತ್ತಿದೆ ಅಲ್ಲ? ಬ್ಯಾಂಗ್ಳೂರ್ ಸಿಲ್ಕ್ ಬೋರ್ಡ್ ಬ್ಯಾಂಗ್ಳೂರಲ್ಲಿ ಇರೋರ್ಗೆ ಗೊತ್ತಿದೆ, ಇದ್ದಿರೋರ್ಗೆ ಗೊತ್ತಿದೆ. ಅಲ್ಲಿ ಆ, ನಾವು ಹೋಗ್ತಾ ಇದ್ದಾಗ ಟ್ರಾಫಿಕ್ ಅಲ್ಲಿ ಒಂದು ಬಸ್ಗೂ ಒಂದು ಟೂ ವೀಲರ್ ಅವ್ರಿಗೂ ಆಕ್ಸಿಡೆಂಟ್ ಆಯಿತು. ಆ ಟೈಮಲ್ಲಿ ಹೀಗೆ ಆಕ್ಸಿಡೆಂಟ್ ಎಲ್ಲ ಆಯಿತು, ತುಂಬಾ ಜನ ಸೇರ್ಕೊಂಡ್ರು. ಬಟ್ ಅದನ್ನ ಆಕ್ಟ್ ಮಾಡಿದ್ದು, ಅವ್ರನ್ನ ಆಂಬ್ಯುಲೆನ್ಸ್ ಕಳ್ಸೋದ್, ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಅವ್ರನ್ನ ಕಳ್ಸೋದಾಗ್ಲಿ, ಇಲ್ಲ ಹೋಗಿ ಒಂದು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡೋದಾಗ್ಲಿ, ಸೊ ಕೆಲವೇ ಜನ ಯುನೋ, ಇಲ್ಲಾಂದ್ರೆ ಎಲ್ಲರೂ ಇರುತ್ತಲ್ಲ, ಫೋನ್ ತಗೊಳ್ತಾರೆ, ನೋಡ್ತಾರೆ, ವಿಡಿಯೋ ಮಾಡ್ತಾರೆ, ಹಾಕ್ತಾರೆ. ಅದರಿಂದ ಏನೂ ಯೂಸ್ ಆಗಲ್ಲ. ಬಟ್ ಆ ಪರ್ಸನ್, ಆ ಮಗು ಒಂದು ಸ್ಟೂಡೆಂಟ್ ಅವಾಗ, ಅವನ್ನ ನಮ್ಮ ನಿಯರ್ ಬೈ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡಾದ್ಮೇಲೆ blood, again rare blood group, blood ಸಿಗ್ತಾ ಇರ್ಲಿಲ್ಲ. ನಾಲ್ಕು ಯೂನಿಟ್.
ಡಾಕ್ಟರ್ ಅಮೃತ್ ನಾಣಯ್ಯ ಸರ್ ಅವರನ್ನು ಸಹ ಈ ಸಲುವಾಗಿ ಈ ಮೂಲಕ ವಿನಂತಿಸುತ್ತಿದ್ದೇವೆ. ಅದೇ ರೀತಿ ರಕ್ತನಿಧಿ ಮಡಿಕೇರಿ ಡಾಕ್ಟರ್ ರವಾನಿಸಬೇಕಾಗಿ ಈ ಮೂಲಕ ವಿನಂತಿಸುತ್ತಿದ್ದೇವೆ.